ಅಧ್ಯಕ್ಷರೇ ನಾನು ಬಸವ ಕಲ್ಯಾಣದ ಶಾಸಕ ನಿಮ್ಮ ಮೇಲ್ಗಡೆ ಜಗತ್ ಪ್ರಸಿದ್ಧ ಹನ್ನೊಂದು ಮಹಾನ್ ಪುರುಷರ ಭಾವಚಿತ್ರಗಳನ್ನು ಹಾಕಿದ್ದೀರಿ ಅಧ್ಯಕ್ಷರೇ ಅದರಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರು ನನ್ನ ಮತಕ್ಷೇತ್ರದವರು ಬಸವ ಕಲ್ಯಾಣದವರು ಕಲ್ಯಾಣ ಕರ್ನಾಟಕದವರು ಉತ್ತರ ಕರ್ನಾಟಕದವರು ಅಧ್ಯಕ್ಷರೇ ಅಧ್ಯಕ್ಷರೇ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಕೃಷಿಯ ಮೇಲೆ ಸಂಪೂರ್ಣವಾಗಿ ಅವಲಂಬನೆ ಆಗಿರ್ತಕ್ಕಂಥ ಪ್ರದೇಶಗಳು ಅಧ್ಯಕ್ಷರೇ ಅಧ್ಯಕ್ಷರೇ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲೂ ಮೇಟಿಯಂ ರಾಟಿ ನಡೆದು ಅಲ್ಲದೆ ದೇಶದಾಟವೇ ಕೆಡಕು ಸರ್ವಜ್ಞ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಶಾನ್ ಅಂತ ಹೇಳಿದ್ರು ಅಧ್ಯಕ್ಷರೇ ರೈತರಿಗೆ ಜಯನೇ ಆಗಲಿಲ್ಲ ಅಧ್ಯಕ್ಷರೇ ಇವತ್ತಿಗೂ ರೈತ ಎಲ್ಲಿ ಗೆಲ್ಲೇ ಇಲ್ಲ ತನ್ನ ಇಡೀ ಜೀವನ ಪೂರ್ತಿ ಸೋಲ್ತಾನೆ ಬಂದ ಅಧ್ಯಕ್ಷರೇ ರೈತ ಅಧ್ಯಕ್ಷರೇ ಈ ಜಗತ್ತಿನಲ್ಲಿ ತಾನು ಬದುಕಿ ಮತ್ತೊಬ್ಬರಿಗೂ ಬದುಸ್ತಕ್ಕಂತ ಏಕೈಕ ವಿದ್ಯೆ ಅದು ಯಾವ್ದಾರ ಅಂದ್ರೆ ಅಧ್ಯಕ್ಷರೇ ಅದು ಒಕ್ಕಲತನ ಅದು ಒಕ್ಕಲತನ ಅಧ್ಯಕ್ಷರೇ ಇವತ್ತು ಮೊನ್ನೆ ಧಾರಾಕಾರ ಮಳೆ ಆಯ್ತು ಬೆಂಗಳೂರಿನ ಅಧಿವೇಶನದಲ್ಲಿ ಅಷ್ಟು ಮಳೆ ಆಗಿದ್ದಿಲ್ಲ ಅಧ್ಯಕ್ಷರೇ ಈ ಮಳೆಯಿಂದ ಯಾವ ರೀತಿ ಆಯ್ತು ಅಂದ್ರೆ ನಮ್ಮ ಹೊಲದಾಗ ಇರ್ತಕ್ಕಂಥ ಮಣ್ಣು ಕೊಚ್ಕೊಂಡು ಹೋಯ್ತು ನಮ್ಮ ಎಲ್ಲ ರೈತರು ಪಂಪ್ ಸೆಂಟ್ಗಳು ಹರ್ಕೊಂಡು ದನ ಕರುಗಳು ಹರ್ಕೊಂಡು ಹೋದು ಬೆಳಿ ಎಲ್ಲ ನೆಲ ಸಮ ಅದು ಮಾ ಹೋಯ್ತು ಪಪ್ಪಾಯಿ ಹೋಯ್ತು ಒಂದೊಂದು ಕಡೆ ಟಮಾಟ ನೋಡಿದ್ರೆ ಕಣ್ಣೀರ್ ಬರ್ತಿತ್ತು ಅಧ್ಯಕ್ಷರೇ ಕಣ್ಣೀರ್ ಬರ್ತಕ್ಕಂಥ ಪರಿಸ್ಥಿತಿ ನಾವು ಕೆಲವರಿಗೆ ಕೇಳಿದೆವು ಅಧ್ಯಕ್ಷರೇ ನನಗ ಐವತ್ತು ವರ್ಷ ಇಂಥ ಮಳೆನೇ ನಾ ನೋಡಿಲ್ಲ ಹಿರಿಯರು ಏನ್ ಹೇಳಿದ್ರು ಅಧ್ಯಕ್ಷರೇ ಅಂದ್ರ ಈ ಮಳಿ ಇಂಥ ಮಳಿ ಯಾವಾಗ ಹದಿನಾರು ನೂರ ಎಪ್ಪತ್ತೈದನೇ ಇಸಿದಾಗ ಆಗಿತ್ತು ಮಳಿ ಅದ್ರ ಬಾ ಇವತ್ತೇ ಇಂಥ ಮಳಿ ನಾವು ನೋಡಿದ್ದೇವೆ ಅಂತ ಹೇಳಿ ಹೇಳಿದ್ರು ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ ಕಡೆ ರೈತರ ಪರಿಸ್ಥಿತಿ ನಿಜವಾಗ್ನು ನನಗನ್ನಿಸ್ತದ ಏನಪ್ಪ ನಮ್ದು ಒಂದು ಬದುಕ ಅಂತ ಹೇಳಿ ನಮ್ಗೆ ಚಿಂತೆ ಅನಿಸ್ತದ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ರೈತರು ನನ್ನ ಹೊಲ ಅದ ಈ ಸಲ ನಂದೇನರೇ ನನ್ನ ಈ ಸಲ ಉದ್ದ ಆಗ್ತದ ತೊಗರಿ ಆಗ್ತದ ಸೋಯಾಬೀನ್ ಆಗ್ತದ ಏನೋ ರಾಶಿ ಮಾಡಿ ನಾನು ಜೀವನ ಮಾಡ್ಬೇಕಂತ ಹೇಳಿತ್ತು ಆದ್ರಿವತ್ತ ರೈತ ಪರೇಶನ್ ಆಗಿ ಏನು ಆತ್ಮಹತ್ಯೆಗೆ ಶರಣಾಗಬೇಕಂತ ಹೇಳಿ ಪ್ರತಿಯೊಬ್ಬ ರೈತ ತೊಂದರೆದೊಳಗಿದ್ದಾನ ಅಧ್ಯಕ್ಷರೇ ತಾವು ನೋಡಿದ್ರೆ ಅಧ್ಯಕ್ಷರೇ ನಾನು ಕೂಡ ಈ ರೈತರಿಗೆ ಏನಾರೇ ಪರಿಹಾರ ಕೊಡಿಸ್ಬೇಕು ಒಬ್ಬ ಬಡ ರೈತನ ಮಗನಿಗೆ ಶಾಸಕರು ಮಾಡ್ಯಾರ ಜನ ಅವ್ರಿಗೆ ಏನಾರ ಪರಿಹಾರ ಕೊಡ್ಸ್ಬೇಕಂತ ಹೇಳಿ ಅರೆಬೆತ್ತಲೆ ಹೋರಾಟ ಮಾಡ್ದ ಚಬಕದ ಮೇಲೆ ಮೈ ಮೇಲೆ ಹೊಡಕೊಂಡ ಇವತ್ತಿಗೂ ಕೂಡ ನನ್ನ ಮೈ ಮೇಲೆ ಗರಿವ ಆ ಪರಿಹಾರ ನೋಡಿದ್ರೆ ನೋವು ಅಂದ್ರ ನನ್ನ ಪಕ್ಕದ ಮಹಾರಾಷ್ಟ್ರದೊಳಗ ನನ್ನ ಮತಕ್ಷೇತ್ರಕ್ಕೆ ಮೂರು ಮತಕ್ಷೇತ್ರಗಳು ಹೊತ್ಕೊಂಡವ ಔಷ ಉಮ್ಮರ್ಗ ನೀಲಂಗ ಅಲ್ಲಿ ರೈತರಿಗೆ ದೇವೇಂದ್ರ ಫಡ್ನವೀಸ್ ಅವರು ಕೈ ತುಂಬಾ ಪರಿಹಾರ ಕೊಟ್ಟಾರ ಕೈ ತುಂಬಾ ಪರಿಹಾರ ಕೊಟ್ಟಾರ ಅವ್ರಿಗೆ ಎಷ್ಟು ಸುಮಾರು ಮೂವತ್ತೊಂದು ಸಾವಿರದ ಫಡ್ನವೀಸ್ ಪರಿಹಾರ ಕೊಟ್ಟರು ಹೌದು ಅಲ್ಲಿನೂ ಕೂಡ ಲಾಡ್ಕಿ ಬಹನ್ ಯೋಜನೆ ಇದೆ ಅಲ್ಲಿನೂ ಬಸ್ ಫ್ರೀ ಇದೆ ಆದ್ರೆ ನಮ್ಮಲ್ಲಿ ಇವತ್ತು ಪರಿಹಾರ ಪೋರ್ಟಲ್ ತೆಗೆದು ನೋಡ್ರಿ ಮೂರು ಸಾವಿರ ಹಿನ್ನ ಮುಟ್ಟಿಲ್ಲ ಮಹಾರಾಷ್ಟ್ರದೊಳಗ ಮೂವತ್ತೊಂದು ಸಾವಿರಕ್ಕೆ ಕೇಂದ್ರ ಸರ್ಕಾರ ಎಷ್ಟು ಕೊಡ್ತೀವಿ ಅಷ್ಟು ಕೊಟ್ಟು ಇವತ್ತು ಅಲ್ಲಿ ಜನ ನಮ್ಮ ಪಕ್ಕದ ಕ್ಷೇತ್ರ ಜನ ನಮಗಿಷ್ಟು ದುಡ್ಡು ಬಂತು ನನಗೆ ಒಂದು ಲಕ್ಷ ಬಂತು ನನಗೆ ಎರಡು ಲಕ್ಷ ಬಂತು ಅಂತ ಹೇಳಿ ಒಂದೇ ಸಾವಿನ ಗೋಡಾಡ್ತಾರ ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ರೈತರು ಆಕಲ್ ಸ್ವಭಾವದವರು ಅಧ್ಯಕ್ಷರೇ ಹೋರಾಟ ಅಂದ್ರೆ ಗೊತ್ತಿಲ್ಲ ನಮ್ಗ ನಮ್ಮ ರೈತರು ಬೆಕ್ಕಿನ ಸ್ವಭಾವದವ್ರಲ್ಲ ಬೆಕ್ಕ ಏನ್ ಮಾಡ್ತದ ಅಧ್ಯಕ್ಷರೇ ಒಂದು ಕೋಣೆಯೊಳಗ ಬಾಕಲು ಬಂದ್ ಮಾಡಿ ಕಿಟಕಿ ಬಂದ್ ಮಾಡಿ ಹೊಡಿಲಕ್ಕೆ ಸ್ಟಾರ್ಟ್ ಮಾಡ್ರಿ ಮೊದಲು ತಪ್ಸ್ಲೋಕ್ ನೋಡ್ತದೆ ಅಧ್ಯಕ್ಷರೇ ಬೆಕ್ಕ ಒಂದು ವೇಳೆ ತಪ್ಪಿಸಲೋಕ್ ಆಗಿಲ್ಲ ಅಂದ್ರೆ ಹೊಡೆವ್ನು ಕುತ್ತಿಗೆ ಅಟ್ಯಾಕ್ ಮಾಡ್ತಾ ಅಧ್ಯಕ್ಷರೇ ಆದ್ರೆ ನಮ್ಮ ರೈತರು ಕುತ್ತಿಗೆ ಆಯ್ತು ಅಂದ್ರೆ ಹೋಗಿ ಮೇಲ್ ಹಾಕೋಮಂತ ನನ್ನ ಭಾಗದ ರೈತರು ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ರೈತರ ಅಧ್ಯಕ್ಷರೇ ಅಧ್ಯಕ್ಷರೇ ಇದು ಒಂದ್ ಕಡೆ ವಿನಂತಿಯನ್ನು ಮಾಡ್ತೇನೆ ನೀವು ರೈತರಿಗೆ ಕೈ ಹಿಡಲ್ಲ ರೈತರಿಗೆ ಪರಿಹಾರ ಕೊಡಲ್ಲ ಅಂದ್ರೆ ಯಾಕೆ ಈ ಸರ್ಕಾರ ಇರಬೇಕು ರೈತರು ಒಂದ್ ವೇಳೆ ಇದೇ ಪರಿಸ್ಥಿತಿದಾಗ ದಾಗ ಮುಂದುವರೆದ ನಾವು ಯಾರು ಉಳಲ್ಲ ನಮ್ಗೆ ಯಾರಿಗೂ ಉಳಗಾಲಿಲ್ಲ ಈಗ ನಮಗ್ ಬಹಳ ಚಂದ ಅನಿಸ್ಲತ್ತದ ನಮ್ಗ ಅದ್ರ ಅರಿವು ನಾನು ಸ್ವತಃ ಹೋಗಿನಿ ಅಧ್ಯಕ್ಷರೇ ನಾನ್ ಸ್ವತಃ ಹೋಗಿ ತೊಗರಿ ಏನು ಇನ್ನೇನ್ ರೈತ ರಾಶಿ ಮಾಡಬೇಕು ಆ ಟೈಮ್ ನ ತೊಗರಿ ನೀರಾಗಿ ನಿಂದಿರ್ತದ ಬೆಳೆದವನಿಗೆ ಎಷ್ಟು ಕಷ್ಟ ಆಗಲ್ಲ ಸಾಲಕ್ಕೆಲ್ಲೋ ಹೋಗಿರ್ಬೇಕು ಅವನು ಯಾರ ಬಲ್ಲ ಸಾಲ ತರಬೇಕು ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ ನಿಮ್ಮ ಪರವಾಗಿ ಮಹಾರಾಷ್ಟ್ರ ಮಾದರಿ ನಮಗೂ ಕೂಡ ಪರಿಹಾರ ಕೊಡ್ರಿ ಅಂತ ಹೇಳಿ ಅಧ್ಯಕ್ಷರೇ ಇನ್ನೊಂದ್ ಕಡೆ ನಮ್ಮ ಕಡೆ ಏನಾರ ದವಾಖಾನೆ ಒಂದು ವೇಳೆ ಹತ್ತು ಅಂದ್ರೆ ರೈತರಿಗೆ ಆ ಪರಿಸ್ಥಿತಿ ನೀವು ಕೇಳಬಾರ್ದು ಯಾವ ದವಾಖಾನೆ ಹೋದ್ರು ಎರಡು ಲಕ್ಷ ಮೂರು ಲಕ್ಷ ಬಿಲ್ಲ ಯಾವ್ದ್ ಏನ್ ಮಾಡ್ಬೇಕು ಅಧ್ಯಕ್ಷ ನಾವು ಒಂದ್ ಕಡೆ ಬೆಳೆ ಹೋಯ್ತು ರೋಗ ತಪ್ಪಲ್ಲ ಯಾವ ಇವತ್ತು ಸಿಎಂ ಪರಿಹಾರ ನಿಧಿ ಕೊಡ್ತೀರಿ ನಮಗ ಒಂದು ವರ್ಷಕ್ಕೆ ಎಂ ಪರಿಹಾರ ನಿಧಿ ಕೊಡ್ತಿರ್ತಾವು ಹಬ್ಬಬ್ಬಾ ಅಂದ್ರ ಎಪ್ಪತ್ತಿಲ್ರಿ ಎಂಬತ್ತು ಕೋಟಿ ಸಿಎಂ ಪರಿಹಾರ ನಿಧಿ ಸಿಎಂ ಪರಿಹಾರ ನಿಧಿಗೆ ನಾನು ವಿನಂತಿಯನ್ನು ಮಾಡ್ತೇನೆ ಎಲ್ಲರ ಪರವಾಗಿ ನೀವು ಬರೇ ಆ ಗ್ರಹಲಕ್ಷ್ಮಿ ಏನ್ ಕುಡ್ಲತ್ತಿರಲ್ಲ ಅಧ್ಯಕ್ಷರೇ ಐವತ್ತು ರೂಪಾಯಿ ಕಟ್ ಮಾಡ್ಕೋರಿ ಸಿಎಂ ಪರಿಹಾರ ನಿಧಿ ಒಂದು ವರ್ಷಕ್ಕೆ ಒಂದು ಸಾವಿರ ಕೋಟಿ ಕೊಡ್ಬೋದು ಒಂದು ಸಾವಿರ ಕೋಟಿ ಯಾಕಂದ್ರೆ ನಮ್ ಕಡೆ ದವಾಖಾನಿಗೆ ಹೋಗಬೇಕು ಅಲ್ಲಿ ಬೇರು ಹಾಕಬೇಕು ಹೊಲ ಮಾರ್ಕೋಬೇಕು ಸಾಯ್ಬೇಕು ಹಿಂದುಳಿದವ್ರು ಕೊರಗ್ ಸಾಯ್ಬೇಕು ಅಧ್ಯಕ್ಷರೇ ಇಂತ ಜ್ವಲಂತ ಸಮಸ್ಯೆ ನಮ್ ಕಡೆ ಸಾಕಷ್ಟಿದೆ ಅಧ್ಯಕ್ಷರೇ ಕಿಡ್ನಿ ಫೇಲ್ ಆಗಿರೋದು ಅಧ್ಯಕ್ಷರೇ ಇಚೀಚಗಡೆ ಹಾರ್ಟ್ ಅಟ್ಯಾಕ್ ಅಧ್ಯಕ್ಷರೇ ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳಿಂದ ನಮ್ಮ ರೈತರು ಪರದಾಡ್ತಾ ಇದ್ದಾರೆ ಅಧ್ಯಕ್ಷರೇ ಅದ್ರ ಜೊತೆಗೆ ಅಧ್ಯಕ್ಷರೇ ಇನ್ನೊಂದು ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವ್ಯಸನ ಮುಕ್ತ ಕಲ್ಯಾಣ ಕರ್ನಾಟಕ ಮಾಡ್ಕೊಡ್ರಿ ವ್ಯಸನ ಮುಕ್ತ ಉತ್ತರ ಕರ್ನಾಟಕ ಮಾಡ್ಕೊಡ್ರಿ ಇವತ್ತು ಹಳ್ಳಿಗೆ ಹೋದ್ರೆ ಅಧ್ಯಕ್ಷರೇ ಹಳ್ಳಿ ಹೆಣ್ಮಕ್ಳು ಸುತ್ತ ನಿಂತು ಏ ಮಾರಾಯ ಮನಿ ಮನಿ ತಂದು ಸರಿ ಮಾರ್ಲತ್ತಾರ ಊರಾಗೆಲ್ಲ ಸಣ್ಣ ಸಣ್ಣ ಮಕ್ಕಳು ಕುಡಿದು ಸೈಲ ತರ ಕಳಿಸಲಾಗ ಅಂತ ಹೇಳಿ ಹೆಣ್ಮಕ್ಳು ಶಾಪ್ ಹಾಕ್ಲತ್ತಾರ ಅಧ್ಯಕ್ಷರೇ ಅಂತ ಅವ್ರ ಶಾಪ್ ತಗೊಂಡು ನಾವು ಮತ್ತೆ ಹ್ಯಾಂಗ್ ಹೋಗಿ ಅವ್ರ ಬಲ್ಲಿ ಓಟ್ ಕೇಳ್ಬೇಕು ಅಧ್ಯಕ್ಷರೇ ನಾವು ಇವತ್ತು ನೀವು ಕೊಡ್ತಕ್ಕಂತ ಎರಡ್ ಸಾವಿರ ರೂಪಾಯಿ ಅಯ್ಯ ನಮ್ ಕಡೆ ಕುಡಿಯ ಮುಂದ ಆ ಒಟ್ಟಣಿ ಹಪ್ಪಳ ತಿಂತಾರಲ್ಲ ಅಧ್ಯಕ್ಷರೇ ಅದಕ್ಕೂ ಸಾಲಲ್ಲ ಎರಡ್ ಸಾವಿರ ರೂಪಾಯಿ ಅದಕ್ಕೆ ದಯಮಾಡಿ ನಾನು ಎಕ್ಸೈಸ್ ದೌರಿ ಕೇಳಿದ್ರ ಅವ್ರ ಏನು ಹೇಳ್ತಾರ ನಮಗಂದ್ರ ಇಲ್ಲಪ್ಪ ನಮಗ್ ಸರ್ಕಾರ ಟಾರ್ಗೆಟ್ ಕೊಟ್ಟದ ನಾವ್ ಒದ್ದು ಮಾಡಿಸ್ಬೇಕಿಷ್ಟು ಹಳ್ಳಿ ಹಳ್ಳಿಗೆ ಹೋಗ್ಬೇಕು ಸರ್ ಆಯ್ ಮನಿ ಮನಿಗ್ ಹೋಗ್ಬೇಕಾರೆ ಅಂತ ಹೇಳಿ ಅವ್ರು ನಮ್ಗ ಸಬೂಬ್ ಅಧ್ಯಕ್ಷರೇ ಟಾರ್ಗೆಟ್ ಕೊಟ್ಟಲ್ಲ ಲಾಸ್ಟ್ ಫೈವ್ ಮಿನಿಟ್ಸ್ ಅಧ್ಯಕ್ಷರೇ ಅಧ್ಯಕ್ಷರೇ ಯಾ ಡಿಸ್ಟರ್ಬ್ ಅಧ್ಯಕ್ಷರೇ ನಮ್ ಕಡೆ ಅದು ಅಂತಾರಲ್ಲ ಅದೇನು ಬ್ಯಾಸ ಆದ್ರೆ ಅತ್ತಿ ಪಾಲಿಗೆ ಬಂದೇಳಂತ ನಮ್ ಕಡೆ ಒಂದು ಗಾದಿಯಾದ ಅಧ್ಯಕ್ಷರೇ ಬ್ಯಾಸರ್ಸ್ ಬ್ಯಾರ ಆದ್ರೆ ಅತ್ತಿ ಪಾಲಿಗೆ ಬಂದೇಳಂತ್ ನಾ ಅವ್ರ ಇದ್ದಾಗ ಚಲೋ ಆಯ್ತಪ್ಪ ಇರ್ತಾರೆ ಅಂತ ತಿಳ್ಕೊಂಡಿದ ನಾನು ಮತ್ತೆ ನೀವೇ ಆಗ ನನ್ನಲ್ಲಿ ಎಷ್ಟು ಗಾದಿ ಉಂಟು ಗೊತ್ತು ಹೇಳ್ಬೇಕಾದ್ರೆ ಈಗ ಕೂರ್ಸೋದಿಲ್ಲ ಏನ್ ಮಾಡದ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ಆ ವ್ಯಸನಕ್ಕ ಗಾಂಜಾ ಅಫೀಮಾ ಮುಖೇನ ಅಧ್ಯಕ್ಷರೇ ಸಣ್ಣ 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 ಮಕ್ಕಳ ಸಹಲತ್ತ ಸಣ್ಣ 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 ಮಕ್ಕಳು ನಾವು ಪ್ರತಿ ದಿನ ನೋಡ್ತೀನಿ ನಾವು ಒಂದಲ್ಲ ಎರಡು ದಿನ ಇವತ್ತು ನೋಡ್ರಿ ಇಲ್ಲಿ ಬೆಂಗಳೂರ್ ಮೈಸೂರ್ದೊಳಗ ಎಲ್ಲಾ ಕಡೆ ಮಂಗಳೂರ್ದೊಳಗ ಪ್ರತಿಯೊಬ್ಬ ಹೆಂಡ್ಮೇಟ್ ಹಾಕೊಂಡು ಓಡಾಡ್ತಾನ ಪ್ರತಿಯೊಬ್ಬ ಹೆಂಡ್ಮೇಟ್ ನಾ ಬೆಂಗಳೂರ ಯಾವಾಗ್ರೆ ನಿಂತು ನೋಡ್ತೀನಿ ಒಬ್ಬವರೇ ಹೆಂಡಮೇಟ್ ಹಾಕೊಂಬಲ್ ನಾವ್ ಎಲ್ಲರೇ ಕಾಣ್ತಾನೆ ಅಂತ ಹೇಳಿ ನಾನು ನೋಡ್ತೀನಿ ಒಬ್ಬ ಮಗ ಬಿ ಹೆಲ್ಮೆಟ್ ಇಲ್ಲದೆ ಓಡಾಡೋಲ್ಲ ನಮ್ ಕಡೆ ನಿಮ್ಗೆ ಒಬ್ನಿಗೆ ನೋಡಲಾ ಫೋಟೋ ತಗೋತೀನಿ ಓಡಾಡೋ ಸಿಗಲ್ಲ ನಮ್ ಕಡೆ ಒಂದ್ ಮನುಷ್ಯ ಸಿಗಲ್ಲ ಆಕ್ಸಿಡೆಂಟ್ ಆಗಿ ಹೆಡ್ ಇಂಜುರಿ ಆಗಿ ನಮ್ ಕಡೆ ಸಣ್ಣ ಸಣ್ಣ ಹುಡುಗರು ಸಾಯ್ಲತ್ತವ ಅಧ್ಯಕ್ಷರೇ ಸಣ್ಣ ಸಣ್ಣ ಹುಡುಗರು ಸಾಯ್ಲತ್ತವ ದಯಮಾಡಿ ಸಂಬಂಧಪಟ್ಟಂತ ಎಸ್ ಪಿಗಳಿಗೆ ಆದೇಶ ಕೊಡ್ರಿ ಆ ಜಿಲ್ಲೆಗಳ ಯಾಕ ಪ್ರತಿಯೊಬ್ಬ ಬೈಕ್ ಸವಾರ ಯಾಕೆ ಹೆಲ್ಮೆಟ್ ಹಾಕೊಂಬಲ್ಲ ಇವತ್ ನೋಡ್ರಿ ನಮ್ಮ ಕಡೆ ಅಧ್ಯಕ್ಷರೇ ನಂದು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬರ್ತದೆ ಬಸವ ಕಲ್ಯಾಣ ನಾ ತಿಂಗಳ ಆಗಲ್ಲ ಅಧ್ಯಕ್ಷರೇ ಅಥವಾ ಎರಡು ಸಾವಿರ ಸುದ್ದಿ ನಂಗೆ ಫೋನ್ ಮಾಡಿ ಕೇಳ್ತೀನಿ ಎಷ್ಟ ಬಂದು ನಿಮ್ಮ ಮಕ್ಕಳ ಒಬ್ಬನೇ ಹುಡುಗನ ಏನಾಯ್ತು ಹೆಡ್ ಇಂಜುರಿ ಆಯ್ತು ಹೆಣ್ಮೆಟ್ ಹಾಕೋಕೆ ನಂಬಲ್ಲಿ ಯಾರು ಕೇಳಲ್ಲ ನಾವು ಹಿಂದುಳಿದೀವಿ ನಮಗೆ ಭಯ ಅದ ನಂಗೆ ಮಾತಾಡ್ಬೇಕಂದ್ರೆ ನಾಲ್ಕು ದಿವಸ ಹಿಡಿಲತ್ತದ ನನ್ನ ಸಮಸ್ಯೆ ಏನು ಅದ್ ಹೇಳ್ಕೋಲಕ್ಕೆ ನಂಗೆ ಈ ದಿನ ಹಿಡಿಲತ್ತದ ಈ ಸಮಸ್ಯೆಗ ಉತ್ತರ ಯಾವಾಗ ಸಿಗ್ಬೋದು ಅಧ್ಯಕ್ಷರೇ ನಮ್ಗೆ ಇವತ್ತು ನಮ್ಮ ಕಡೆ ಜನ ಬರ್ರಿ ನೀವ್ ಒಂದ್ ಸಲ ಬಂದ್ ನೋಡ್ರಿ ನಿಮ್ ತೆಲುವಳಿ ಏನದ ಅಧ್ಯಕ್ಷರೇ ಮಂಗಳೂರಿನಂಗೆ ಕರ್ನಾಟಕ ಅಕಾಡೆಮಿ ಅದ ಬೆಂಗಳೂರು ಮೈಸೂರು ನಂಗೆ ಅಕಾಡೆಮಿ ಅದ ಬರೀ ಒಂದ್ಸಲ ಯಾದಗಿರಿ ನೋಡ್ರಿ ನೋಡ್ರಿ ಬಸ್ ಕಲ್ಯಾಣ ನೋಡ್ರಿ ಕಣ್ಣ ನೀರ್ ನಿಂತಲೇ ಹಾಕ್ತವ್ ಅಧ್ಯಕ್ಷರೇ ನಮ್ ಬದುಕು ನೋಡಿದ್ರ ನಮ್ ಪರಿಸ್ಥಿತಿ ನೋಡಿದ್ರ ಇವತ್ತು ಹೋಮ್ ಮಿನಿಸ್ಟರ್ ಇಲ್ಲೇ ದಯಮಾಡ್ ನಾವು ನೋಡಿ ಕ್ಷಮಿಸ್ಬೇಕು ಗೃಹ ಮಂತ್ರಿಗಳೇ ತಾವು ಸಂಬಂಧಪಟ್ಟಂತ ಎಸ್ಪಿ ಡಿ ಸಿ ಎಸ್ ಪಿ ಆದೇಶ ಕೊಡ್ರಿ ಪ್ರತಿಯೊಬ್ಬ ಹೆಣ್ಮೆತ್ ಹಾಕೋಬೇಕಂತ ಹೇಳಿ ನಾವು ಗಾಡಿ